ನೋಡ್ರಿ, ಅಣ್ಣವ್ರು ಕೂನ ಹಿಡಿದ್ರಲ್ಲ, ಪ್ರತಿ ಮಂಗಳವಾರ ನಮ್ಮ ಮಳಖೇಡ ಸಂತಿಗೆ ಆಕಳ ತೊಗೊಂಬರ್ತಾರ. ಹೋದ ವಾರ ಇವರು ಗಿರ್ ಆಕಳ ಅಂತ ತುಂಬಾ ಜನ ನೋಡ್ಯಾರ, ತುಂಬಾ ಜನ ಇದು ಮಾಡ್ಯಾರ. ಆದ್ರೆ ರೈತ ಜೀವರು ತುಂಬಾ ಜನ ಮೆಸೇಜ್ ಮಾಡಿ ನೀವು ಹಾಲು ಕೇಳ್ತೀರೇ ಇಲ್ಲ ಮೊದಲು ಅಂತೇಳಿ ಹೇಳತ್ತಾರ. ಕೇಳಿಲ್ಲ ಅಂದ್ರೆ ಒಂದ್ಸಲ ಬಂದು ಹೊಡ್ಯಂಗೆ ಕಾಣ್ತಾರ, ಆ ನಮ್ಮನ್ನ ಮೆಸೇಜ್ ಮಾಡತ್ತಾರ. ಈಗ ಒಂದು ಆಕಳ ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಶಿವಕುಮಾರ್ ಅಣ್ಣ.
ಶಿವಕುಮಾರ್.
ಹಾಂ ರೀ.
ಅಣ್ಣ ಯಾವ್ದು ಆಕಳ?
ಗೊಬ್ಬರ ಅಣ್ಣ.
ಗೊಬ್ಬರ.
ಹಾಂ ರೀ.
ಅಣ್ಣ ಇದು ಆಕಳ ಯಾವ ತಳಿ ಅಣ್ಣ ಇದು?
ಇದು ಕಿಲಾರಿ ಅಣ್ಣ.
ಇಲ್ಲ ರೀ ಅದ.
ಹಾಂ ರೀ.
ಅಣ್ಣ ಇದು ಎಷ್ಟನೇ ಸೂಲ ಅಣ್ಣ ಇದು?
ಇದು ಮೂರನೇ ಸುಲ್ವ ರೀ.
ಮೂರನೇದು ಅಣ್ಣ.
ಹಾಂ ರೀ.
ಇದು ಎಷ್ಟು ಅಣ್ಣ ರೇಟ್ ಇದಕ್ಕೆ?
ಇದಕ್ಕೆ ಐವತ್ತು ಸಾವಿರ ರೀ.
ಐವತ್ತು ಸಾವಿರ ಹೇಳಿ.
ಹಾಂ ರೀ.
ಏನು ಬಿಡ್ತೀರಿ ಅಣ್ಣ ಲಾಸ್ಟ್?
ನಲ್ವತ್ತು ಬಂದ್ರೆ ಕೊಡೋದ್ರಿ.
ನಲವತ್ತ್ಮೂರು ಕೊಡ್ತೀರಿ ಅಣ್ಣ.
ಹಾಂ ರೀ.
ಹಾಲು ಎಷ್ಟು ಕೊಡ್ತದೆ?
ಹಾಲು ಎರಡು ಲೀಟ್ರ್ ಎಣುತ್ತೆ ರೀ.
ಎರಡು ಲೀಟ್ರ್ ಮುಂಜಾನೆ ಎರಡು ಲೀಟ್ರ್, ಸಂಜೆ ಎರಡು ಲೀಟ್ರ್, ಒಟ್ಟು ನಾಲ್ಕು ಲೀಟ್ರ್.
ಹಾಂ ರೀ. ಮುಂಜಾನೆ ಎರಡು ಲೀಟ್ರ್, ಸಂಜೆ ಎರಡು ಲೀಟ್ರ್. ಆಕಳ ಭಾಳ ಗರೀಬ್ ಅದ ಆಕಳ. ಹಾಂ ಹಾಂ
ಭಾಳ ಗರೀಬದ ಆಕಳ ನೋಡ್ರಿ. ಕಿಲ್ಲರಿ ಐತೆ ಆಕಳ ಕೇಳ ಕೇಳ್ತಿರಲ್ಲ. ಇದು ಕರ ಯಾವ್ದಾದ್ರಿ?
ಹಾಂ ರೀ.
ಎಣ್ಕರ ಅದ್ರಿ, ಗಣಕರ ಅದ್ರಿ?
ಹಾಂ, ಹೆಣ್ಣಕರ ಅದ ರೀ ಕಿಲಾರಿ.
ಎಣ್ಕರ ಅದ್ರಿ ನೋಡ್ರಿ.
ಹಾಂ ರೀ.
ಅದು ಕೆಚ್ಚಲನ್ನ ತೋರ್ಸ್ಲತ್ತಾರ ನೋಡ್ರಿ ಅಣ್ಣವ್ರು.
ಈಗ ರೀ ಭಾಳ ಗರೀಬ್ ರೀ ಆಕಳ.
ಎಷ್ಟು ಗರೀಬ ಅದ ನೋಡ್ರಿ ಆಕಳ, ಏನು ಅನ್ನಲ್ಲ ಇದ.
ಯಾರೇ ಕಿಂಡಲ್ ಹಾಕ್ರಿ.
ಹ್ಮ್
ಹಾಂ.
ನೋಡ್ರಿ ಆಕಳ ಮಾತ್ರ ಈ ರೀತಿ ನೋಡ್ರಿ. ಅಣ್ಣವ್ರು ಈ ರೀತಿ ಒಳ್ಳೆ ಒಳ್ಳೆ ಆಕಳ ತರ್ತಾರ ನೋಡ್ರಿ. ಅಣ್ಣವ್ರ ನಂಬರ್ ಕೇಳಿ ಕೊಡ್ತೀನಿ ನಿಮ್ಗೆ, ನಂಬರ್ ಸೇವ್ ಮಾಡಿ ಇಟ್ಕೋರಿ. ಈ ಕರ ಎಣ್ಕರ ಅದ ನೋಡ್ರಿ, ಇಲ್ಲ ರೀ ಕರು. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine three five three six triple four five six.
ಹಾಂ ಹಾಂ Five six.
ಹಾಂ ರೀ.
ಅಣ್ಣ ಎಷ್ಟಲ್ಲಿ ಅದ ಅಣ್ಣ?
ಇದು ಬಾಯಿ ಮುಡ ಆಗ್ಯಾವ ರೀ.
ಬಾಯ್ ಮುಗ್ದ ಬಾಯ್ ಹೊಡೆಯ್.
ಹಾಂ ರೀ.
ಸರಿ ಅಣ್ಣ, thank you.
Thank you.
ಇದು ಅಣ್ಣವ್ರದ್ದು ಅದ ನೋಡ್ರಿ ಆಕಳ. ಹೋರಿ ಕರ ಅದ ರೀ. ಇದು ಹೋರಿ ಕರ ಅದ ನೋಡ್ರಿ. ಇದನ್ನು ಇದನ್ನು ಕಿಲಾರಿ ಅದ ಕಿಲಾರಿನ ಅದ. ಇದು ಎಷ್ಟು ಕೊಡ್ತಾನ ಹಾಲು? ಇದು ಒಂದು ಲೀಟ್ರ್ ಮುಂಜಾನೆ ಒಂದು ಲೀಟ್ರ್, ಸಂಜೆ ಒಂದು ಲೀಟ್ರ್ ನೋಡ್ರಿ. ಮುಂಜಾನೆ ಒಂದು ಲೀಟ್ರ್, ಸಂಜೆ ಒಂದು ಲೀಟ್ರ್ ಕೊಡ್ತದ ನೋಡ್ರಿ. ಇದು ಎಷ್ಟು ಸುಲ ಅಣ್ಣ? ಇದು ಎರಡನೇದು, ಇದು ಎರಡನೇ ಸೂಲ ಅದ ನೋಡ್ರಿ. ನೋಡ್ರಿ ಕರ ಅದ ನೋಡ್ರಿ. ಯಾರು ಏನು ಬೇಕಾಯ್ತು ನೀವು ಅಣ್ಣವ್ರು ನಂಬರ್ ಕೊಟ್ರೆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ನೋಡ್ರಿ ಅಣ್ಣವ್ರು ಕುನಾಡಿದ್ರಲ್ಲ, ಪ್ರತಿ ಮಕ್ಕಳ ಸಂತಿಗೆ ಆಕಳ ತರ್ತಾರ ನೋಡ್ರಿ, ಜಬರ್ದಸ್ತ್ ಆಕಳ ತರ್ತಾರ ಅಣ್ಣವ್ರು. ನೋಡ್ರಿ ಆಕಳ ಹೆಂಗದ. ಇದು ಒಂದೇ ಆಕಳ ಅಲ್ಲ, ಭಾಳ ಆಕಳ ತಂದಾರ ಅಣ್ಣವ್ರು. ಈ ಆಕಳ
ಈಗ ನೋಡ್ರಿ ಸರ್, ಇದು ಇದದ್ರಿ ಕರ ಹಾಕಿ ಐದ್ ದಿವ್ಸ ಆಯ್ತ್, ಐದ್ ದಿವ್ಸ ಆಯ್ತ್ ನೋಡ್ರಿ.
ಇದಾವ್ರಿ ಕರ ಹಾಕಿ ಐದು ದಿವಸ ಆಯ್ತು.
ಈಗ ಗಂಡ ಅದ ರೀ.
ಯಾವ ಕರ ಹಾಕಿದ್ರಿ? ಹೆಣ್ಣು ಕರ ಗಂಡು ಕರ? ಹಾಲು ಎಷ್ಟು ಕೊಡ್ತಾರ ಇದು?
ಹಾಲ್ ಅದ ಮೂರ್ ಲೀಟರ್.
ಮೂರು ಲೀಟರ್ ಕೊಡ್ತದ. ಮುಂಜಾನೆ ಮೂರು, ಸಂಜೆ ಮೂರು.
ಮುಂಜಾನೆ ಸಂಜೆ ಮೂರ್ ಮೂರ್ ಲೀಟರ್ ಹಾಲು ಹಿಂಡ್ಕೋಬೇಕು.
ನೋಡ್ರಿ ಮೂರು ಮೂರು ಲೀಟರ್ ಹಾಲು ಕುಡಿತದ ನೋಡ್ರಿ.
ಸಾದಾ ಖಾತ್ರಿ ಹಾಕುರ್.
ಸಾದಾ ಅಂತ ಹೇಳ್ತಾ ಇದು ಎಷ್ಟೇ ಸೂಲ ಅಣ್ಣ?
ಇದು ಎರಡನೇ ಸೂಲ್ ಅದ ಸರ್.
ಎರಡನೇ ಸೂಲ ನೋಡ್ರಿ, ಎರಡನೇ ಸೂಲ ಅದ. ಮುಂಜಾನೆ ಮೂರು ಲೀಟ್ರ್, ಸಂಜೆ ಮೂರು ಲೀಟ್ರ್, ಟೋಟಲ್ ಒಂದ್ ದಿನಕ್ಕೆ ಆರು ಲೀಟ್ರ್ ಹಾಲು ಕೊಡ್ತಾವ ನೋಡ್ರಿ. ನೋಡ್ರಿ ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರ ನಂಬರ್ ಕೊಡ್ತೀನಿ, ಇನ್ನು ಆಕಳದ ತೋರಿಸ್ತೀನಿ ಬರ್ರಿ.
ಇದು
ये घर की ಪಾಡಿ.
ಇದು ಮನಿದವ್ರಿ. ಇದು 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 ಇದವ್ರಿ ಈಗ ಇದವ್ರಿ ಈಗ
ಮನೆ ಹಾಕುಳ ಅದ ನೋಡ್ರಿ ಇದು. ಏನ್ರಿ ಇದು? ಇದಿಲ್ರಿ, ಗಬ್ಬ ಅದ, ಎರಡನೇ ಸೂಲ್ ಅದ ನೋಡ್ರಿ ಇದು.
ಎರಡನೇ ಸೂಲದ. ಇದು ಎಷ್ಟು ದಿನ ಹೋಗ್ಬೋದ್ರಿ?
ಏನ ಒಂದ್ ವಾರ ಟೈಮ್ ಅದ ಸರ್ ಇದು.
ಹಾಂ ಹಾಂ ನೋಡ್ರಿ, ಏನ ಗಬ್ಬ ಏನ ಒಂದು ವಾರದಾಗ ಇತ್ತು ಅಂತ ಹೇಳ್ತಾರೆ ನೋಡ್ರಿ ಅಣ್ಣವ್ರು.
ಚಲೋ.
ಅಣ್ಣ ಏನು ರೇಟ್ ಹೇಳಿರಿ ಇದಕ್ಕೆ?
ಇದು ಕೇಳಿದ್ದು ಅರವತ್ತೈದು ಸರ್, ಅರವತ್ತೈದು.
ಅರವತ್ತೈದು. ಬಿಡೋದ್ರಿ?
ಫಿಫ್ಟಿ ಫೈವ್ ಫೈನಲ್ ಅದ ನೋಡ್ರಿ ಇವತ್ತು.
ಐವತ್ತೈದು ಫೈನಲ್. ಹ್ಞೂ ನೋಡ್ರಿ, ಐವತ್ತೈದು ನೋಡ್ರಿ, ಇನ್ನೂ ಇದಿಲ್ಲ
ಆಫರ್ ಇದ್ದಪ್ಲೆ ಅದ ಇದಕ್ಕೆ. ಚಲೋ ರೀ.
ನೋಡ್ರಿ ಹೆಂಗದ.
ಇದು ಎರಡನೇ ಅದ ರೀ, ಆರಲ್ಲ ಅದ.
ಆರಲ್ನಾಗ ಅದ.
ಚೌಡ.
ಇದು ಇದು ರೀ ಯಾವ್ದು ಕರ ಇದು?
ಅದು ಇದ್ ನೋಡ್ರಿ, ರಾತ್ರಿ ಇದ್ ಹೆಣ್ಗರ ಅದ ರೀ ಸರ್, ಹೆಣ್ಕರ.
ಎಣಕಾರ ಅದ. ಹಾಂ, ಇದು ಎಷ್ಟನೇ ಸೂಲ್ ರೀ ಇದು?
ಇದು ಮೂರನೇ ಸೂಲ್ ಅದ ನೋಡ್ರಿ.
ಮೂರನೇ ಸೂಲು. ಇದು ಎಷ್ಟು ಹಾಲು ಕೊಡ್ತೀವಿ ರೀ?
ಇದು ಹಿನ ಗಿನ್ನ ಅದ ರೀ ಸರ್, ನಾ ಹಿಂಡಿಲ್ಲ. ಅದ್ರದಂದ್ರ ಹಿಂಡಿದ ಹೇಳ್ದ ಸರ್.
ಹಾಂ, ಇದು ಹಿಂಡಿಲ್ ರೀ, ಇನ್ನ ಅದ.
ಇದು ಹಿಂಡಿಲ್ರಿ, ಗಿನ್ನ ಅದ. ಹಿನ ಇದ್ರದ್ದು ಲೆವೆಲ್ ಹತ್ತಲ್ ನಮಗ್.
ಹ್ಞೂ ಅಣ್ಣ ಏನು ರೇಟ್ ಹೇಳಿರಿ ಇದಕ್ಕೆ?
ಇದು ಕೇಳಿದ್ದು ನಲ್ವತ್ತೈದು.
ನಲ್ವತ್ತೈದು. ಕೊಡೋದ್ರಿ?
ಕೊಡೋದ್ ಫೈನಲ್ ಹೇಳಿ ಸರ್, ಮೂವತ್ತೆಂಟು ಬಂದ್ರು ಬಿಡೋದ್ ನೋಡ್ರಿ ಇದು.
ಹಾಂ, ಮೂವತ್ತೆಂಟು ಬಂದು ಬಿಡ್ತೀರಿ.
ಗರೀಬ್.
ಹ್ಞೂ
ಚಲೋಡಿ. ಕೊಡಲ್ಲ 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 ಕೊಡಲ್ಲ. ಮೂವತ್ತ ಮೂವತ್ತೆಂಟು ಒಂದ್ ರೂಪಾಯಿ ಕಮ್ಮಿ ಕೊಡಲ್ಲ. ಯಾಕೆ ಕೊಡ್ಲಿ? ಅಬ್ಬಾ,
ಮೂವತ್ತೆಂಟಕ್ಕೆ ಒಂದು ರೂಪಾಯಿ ಕಮ್ಮಿ ಇಲ್ಲ ಅಂತ ಹೇಳ್ತಾರೆ ನೋಡ್ರಿ ಅಣ್ಣವ್ರು.
ಏ ಕೊಡಲ್ಲ ಕಮ್ ಖಾತ್ರಿ ಹಾಕೊಡದ.
ಇನ್ನು ಹಾಲು ಎಂಟು ಅಂತ ನೋಡ್ರಿ.
ಈಗ ಸರ್, ಈಗ ಈಗ ಇಲ್ಲಿ ಕೇಳಿ, ಇಲ್ಲಿ ನೋಡಿ,
ಹಾಂ ರೀ, ಹೌದೌದು ಹೌದೌದು ಹೌದು
ಇಂಥ ಕೊಡ್ಬೇಡ ಎಲ್ಲಿ ಸಿಗ್ತಾರಿ ಸರ್?
ಹೌದು, ಬರೋಬರಿ.
ಹಾ
ಹಾಂ ಹಾಂ
ಹಾ ಗರೀಬ್ ಹಾಕೊಡು.
ಹಾಂ
जीवाला चांगलं नाही.
ಚಲ ನೋಡಿ ಸರ್, ಕೆಚ್ಚಿ ಮಲಿ ಹೆಂಗವ.
ನೋಡ್ರಿ, ಆಕಳ ಮತ್ತೆ ರೀತಿ ನೋಡ್ರಿ.
ಚಲ್ ಚಲ್. ಕರ ಅಲ್ಲಿ ಅದ, ಬಾಯಿ ಹಚ್ಚಿ ಇಲ್ಲಿ ಮನುಷ್ಯ ಕುಡಿಬೇಕು.
ಹೌದೌದು, ಬರ್ರಿ.
ಊಟ ಸಾದ ಅದ.
ಇದು ಎಷ್ಟಂದ್ರಲ್ಲ ರೇಟ್ ಇದು?
ಅದ್ರದ್ದು ಐವತ್ತೈದು ರೀ ಸರ್.
ಐವತ್ತೈದು. ಬಿಡೋದು ಎಷ್ಟಂದ್ರಿ?
ಬಿಡೋದು ನಲ್ವತ್ತೈದು ಬಂದ್ರು ಕೊಡೋದು ನೋಡ್ರಿ ಅದು.
ನಲವತ್ತೈದು ಬಂದು ಕೊಡ್ತೀರಿ. ಇದು ಇದು ಜರ್ಸಿ
ಜರ್ಸಿ ನೋಡ್ರಿ ಇದು.
ಅದು ಎಷ್ಟಂದ್ರಿ ಅದು?
ಇದು ಕೇಳಿದ್ರು ಮೂವತ್ತೈದು, ಮೂವತ್ತೈದು, ಮೂವತ್ತೆರಡು ಫೈನಲ್.
ಹಾಂ, ಮೂವತ್ತೈದು, ಮೂವತ್ತೆರಡು ಫೈನಲ್. ಇದು ಕರ ಹಾಕಿದ್ರೆ
ಕರ ಹಾಕ್ಯದ್ ನೋಡ್ರಿ, ಇಲ್ಲ ಅದ ದೀಡ್ ತಿಂಗಳು ಐತಿ ಕರ ಬಿ.
ದೀಡ್ ತಿಂಗಳ ಎಣ್ಕರ ಅದ.
ಹಾ, ಹೆಣ್ಣ ಅದ ನೋಡ್ರಿ ಈಗ, ಹೆಣ್ ಕರ.
ಅದು ಹಾಲು ಎಷ್ಟು ಕೊಡ್ತಾರೆ?
ಸಂಜೆ ಮೂರ್ ಲೀಟರ್, ಮುಂಜಾನೆ ಮೂರ್ ಲೀಟರ್, ಮೂರ್ ಮೂರ್ ಲೀಟರ್, ಆರ್ ಲೀಟರ್.
ಮೂರು ಮೂರು ಲೀಟ್ರ್, ಆರು ಲೀಟ್ರ್ ಕೊಡ್ತದ. ಇದು ಎಷ್ಟು ಸುಳ್ರಿ ಇದು?
ಇದು ಇದಿರ್ಬೇಕ್ರಿ, ಮೂರನೇ ಇದಿರ್ಬೇಕಿದು.
ಮೂರನೇದು.
ಹ್ಮ್
ಹಾಂ, ನಿಮ್ಮ ಮೊಬೈಲ್ ನಂಬರ್ ಕೊಡ್ರಿ.
eight three one zero double two double zero two three.
ಹಾಂ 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 Two three. ನೋಡ್ರಿ ಫ್ರೆಂಡ್ಸ್, ಯಾರು ಏನು ಬೇಕಾಯ್ತಾರ ಅಣ್ಣವ್ರು ಕರತ್ ಕರ ಜೊತೆಗೆ ಯಾವ ನೋಡ್ರಿ ಆಕಳ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ ಸರ್. Thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಹೊಸ್ದಾಗಿ ಮಳಖೇಡ ಸಂತಿ ಬಂದಾರ ನೋಡ್ರಿ. ಒಂದ್ ನಾಲ್ಕು ಜಬರ್ದಸ್ತ್ ಆಕಳ ತಂದ್ರ. ಈ ಆಕಳ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಇಮ್ರಾನ್ ರೀ.
ಇಮ್ರಾನ್. ಯಾವ್ದಣ್ಣ ಆಕಳ?
ಇದು ಮಹಾರಾಷ್ಟ್ರ ರೀ.
ಮಹಾರಾಷ್ಟ್ರ. ನಿಮ್ದು ಯಾವ್ದಣ್ಣ?
ಆಮೇಲೆ ನಮ್ ಚಿಮ್ಮನ್ ಚೋಡ್ರಿ, ಚಿಂಚೋಳಿ ತಾಲೂಕಾ ಬಾಜು, ಕಲಬುರಗಿ ಜಿಲ್ಲೆ.
ಚಿಮ್ಮನ್ಚೋಡು. ಯಾವ್ದು ಇದು? ಚಿಂಚೋಳಿ ತಾಲೂಕ, ಕಲಬುರಗಿ ಜಿಲ್ಲೆ. ಅಣ್ಣ ಇದು ಎಷ್ಟಲ್ನಾಗ ಅದ?
ಇದು ಹಲ್ಲು ಕಡಿಯಲ್ಲ ಆದ್ರಿ.
ಅಲ್ಲಿ ಕಡಿಯಲ್ಲದ. ಇದು ಕರ ಹಾಕಿದ್ರಣ್ಣ?
ಹಾ, ಹೋರಿಗರ ಆದ್ರಿ.
ಬೋರಿ ಕರ ಅದ.
ಹಾ,
ಇದು ಹಾಲು ಎಷ್ಟು ಕೊಡ್ತಾನ?
ಮೂರ್ ಲೀಟರ್ ಕೊಡ್ತದ್ರಿ.
ಮೂರು ಲೀಟ್ರ್ ಕೊಡ್ತದ ನೋಡ್ರಿ ಫ್ರೆಂಡ್ಸ್. ಮೂರು ಲೀಟ್ರ್ ಮುಂಜಾನೆ ಮೂರು ಲೀಟ್ರ್, ಸಂಜೆ ಮೂರು ಲೀಟ್ರ್.
ಹಾ ರೀ.
ನೋಡ್ರಿ, ಮುಂಜಾನೆ ಮೂರು ಲೀಟ್ರ್, ಸಂಜೆ ಮೂರು ಲೀಟ್ರ್ ಕೊಡ್ತದ ನೋಡ್ರಿ ಆಕಳ. ಇದು ಪ್ಯೂರ್ ದೇವಣಿ ರೀ?
ಹಾ ರೀ.
ಪ್ಯೂರ್ ದೇವಣಿ ಅದ ನೋಡ್ರಿ. ದೇವಣಿ ಒಳಗೆ ಇಷ್ಟು ಹಾಲು ಕೊಡೋದು ಸಿಗೋದು ಭಾಳ ಕಷ್ಟ ನೋಡ್ರಿ. ಆಕಳ ಮಾತ್ರ ಜಬರ್ದಸ್ತ್ ಅದ. ಇನ್ನ ಆಕಳ ತುಂಬಾ ಆಕಳ ತಂದಾರ, ಇನ್ನೂ ಮೂರು ಆಕಳ ಅದಾವ. ಇದು ಕರ ಯಾವ್ದಂದ್ರೆ ಹೋರಿ ಕರ ಅಂದ್ರಿ?
ಹೋರಿಕರ ಆದ್ ನೋಡ್ರಿ.
ಜರಿ ಆಪ್ಷನ್ ನೋಡ್ರಿ, ಕರ ಮಾತ್ರ ಜಬರ್ದಸ್ತ್ ನೋಡ್ರಿ. ಮನದಾಗ ಅದ.
ಇದು ಎರಡು ದಿನ ಆಯ್ತು.
ಹಾ, ಎರಡು ದಿವಸ ಐತ್ರಿ ಇದು. ಹ್ಮ್ ನೋಡ್ರಿ ಕರ ನೋಡ್ರಿ ಹೆಂಗದ. ಹ್ಮ್ ಭಾರಿ ಅದ ನೋಡ್ರಿ ಅಣ್ಣ.
ಹಾಲಿಗೆ ಹಾಲಿಗೆ ನಾಲ್ಕು ಲೀಟ್ರ್ ಅದ.
ಇದು ಇದು ಯಾವ ಬರ್ರಿ? ಇದು ಇನ್ನ ಕರ ಹಾಕಿಲ್ಲ ಇನ್ನ? ಇನ್ನ ಗಬ್ಬದ.
ಇನ್ನ ಹಾಕಿಲ್ರಿ. ಹಾ ರೀ.
ಎಷ್ಟು ದಿನ ಎಷ್ಟು ದಿನ ಹೋತಣ್ಣ?
ಇನ್ನ ಎಂಟ್ ಹತ್ತು ದಿನ ಹೋಗ್ತಿರ್ಬೇಕು.
ನಾಲ್ಕೈದು ದಿನ ಹೋಗ್ತಾನ.
ಹಾ ರೀ.
ಇದು ಎಷ್ಟು ಸುಧಾರಣ ಈಗ?
ಇದು ಮರ್ಚಿಲ್ಲ ಆದ್ರಿ.
ಮರ್ಚಿಲ್ಲದ. ಇದು ಏನು ರೇಟ್ ಈಗ?
ಇದಕ್ಕೂ ಎಪ್ಪತ್ತೈದು ಹೇಳಿವ್ರಿ.
ಎಪ್ಪತ್ತೈದು. ಏನು ಬಿಡ್ತಾರ ಲಾಸ್ಟ್?
ಅರವತ್ತೈದರ ತನ ಬಿಡಿವ್ರಿ ಬಿಡ್ತೀವಿ.
ಅರವತ್ತೈದರ ತನಕ ಬಿಡ್ತೀರಿ. ಇದು ಎಷ್ಟಲ್ಲಿ ಕೊಡ್ತಾನ ಇದು?
ಇದು ನಾಲ್ಕು ಹಲ್ಲಿಗೆ ಇದ್ದಿರ್ಬೇಕ್ರಿ.
ನಾಲ್ಕು ಅಲ್ಲಿಗೆ ಅದ ನೋಡ್ರಿ ಫ್ರೆಂಡ್ಸ್. ಯಾರಿಗೇನು ಬೇಕಾಯ್ತಂದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಸ್ವಲ್ಪ ಸರಿ ಅಣ್ಣ. ಇದು ಇದು ಇನ್ನೂ ಕರ ಹಾಕಿಲ್ಲ. ಇದು ಕರ ಹಾಕಿಲ್ಲ, ಇದು ಗಬ್ಬದ.
ಇದು ಹಾಕಿಲ್ರಿ.
ಇದು ಎಷ್ಟು ದಿನ ಹೋಗ್ತಾನ?
ಹಾ, ಗಬ್ಬ ಅದ್ರಿ. ಇದು ಹೋಗ್ತದ್ರಿ, ಒಂದ್ ಹತ್ತು ಇಪ್ಪತ್ತು ದಿನ ಹೋಗ್ತಿರ್ಬೇಕು.
ಬೇರೆ ತೀರಿ.
ಹತ್ತು ಇಪ್ಪತ್ತು ದಿನ ಹೋಗ್ತದ ಅಣ್ಣ.
ಹಾ,
ಇದು ಏನು ರೇಟ್ ಹೇಳಿ ಇದಕ್ಕೆ?
ಇದು ಎಪ್ಪತ್ತೈದು ಹೇಳಿವ್ರಿ.
ಎಪ್ಪತ್ತೈದು.
ಹ್ಮ್ ಇದು
ಬಿಡೋದ್ರಿ? ಅರವತ್ತರ ತನಕ ಬಿಡ್ತೀರಿ. ಇದು ಕರ ಹಾಕಿದೇನ್ರಿ ಅದು?
ಇದು ಕರ ಹಾಕ್ಯದ ನೋಡ್ರಿ.
ಹ್ಞೂ ಇದು ಎಷ್ಟು ದಿನ ಐತ್ರಿ ಕರ ಹಾಕಿದ್ದು?
ಇದು ಎಂಟು ದಿನ ಆಯ್ತ್ರಿ.
ಯಾವ್ದ್ರಿ, ಎಣಕರ ಗಣಕರ?
ಹೆಣ್ಕರ ಆದ್ರಿ.
ಎಣಕರ ಅದ ಹ್ಮ್, ನೋಡ್ರಿ.
ಹಾ ರೀ.
ಇದು ಎಷ್ಟು ಲೀಟ್ರ್ ಕೊಡ್ತಾರ ಹಾಲು?
ಎರಡ್ ಲೀಟರ್.
ಎರಡೆರಡು, ಮುಂಜಾನೆ ಎರಡು, ಸಂಜೆ ಎರಡು, ನಾಲ್ಕು ಲೀಟ್ರ್ ಕೊಡ್ತಾವ ಒಟ್ಟು.
ಹ್ಞೂ, ಸಂಜೆಗೆ ಎರಡು. ನಾಲ್ಕು ಲೀಟರ್ ಕೊಡ್ತೀವಿ.
ನೋಡ್ರಿ ಫ್ರೆಂಡ್ಸ್, ಯಾರು ಏನು ಬೇಕಂತ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಇದೇನು ರೇಟ್ ಹೇಳಿರಿ?
ಇದಕ್ಕೆ ಐವತ್ತು ಹೇಳಿವ್ರಿ.
ಐವತ್ತು ಹೇಳಿರಿ. ಏನು ಬಿಡ್ತೀರ ಲಾಸ್ಟ್?
ನಲ್ವತ್ತೈದಕ್ಕಾದ್ರೂ ಬಿಡ್ತೀವಿ.
ಮೂವತ್ತೈದು ಕಾರ್ ಬಿಡ್ತೀರಿ ನೋಡ್ರಿ. ಆಕಳ ಮಾತ್ರ ಈ ರೀತಿ ಇದೆ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Seven eight double nine zero nine five seven six three six three.
seven eight ಹ್ಞೂ ಹ್ಞೂ five seven six three. ನೋಡ್ರಿ ಫ್ರೆಂಡ್ಸ್, ಯಾರಿಗಾದ್ರೂ ಈ ಆಕಳ ಕಟ್ಟುವಂಥ ಮನ್ಸಿದ್ರೆ ನೀವು ಅಣ್ಣವ್ರು ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅದು ಫಸ್ಟಿಂದ ಎಷ್ಟು ಹೇಳಿದ್ರ ರೇಟ್?
ಯಾವ್ದ್ರಿ?
ಅದು ಫಸ್ಟಿಗೆ ತೋರಿಸಿದವ್ರು.
ಅದು ಫಸ್ಟಿಗೆ ತೋರ್ಸಿದ್ರಿ.
ಹ್ಞೂ ಎಷ್ಟು ಹೇಳಿದ್ರ ರೇಟ್ ಅದು?
ಅದು ಎಪ್ಪತ್ತೈದು ಹೇಳಿವ್ರಿ.
ಎಪ್ಪತ್ತೈದು. ಬಿಡೋದಣ್ಣ?
ಎಪ್ಪತ್ತಕ್ಕಾದ್ರೂ ಬಿಡ್ತೀವಿ ಅದು.
ಎಪ್ಪತ್ತಕ್ಕಾದ್ರೆ ಬಿಡ್ತಾರೆ ನೋಡ್ರಿ ಫ್ರೆಂಡ್ಸ್. ಯಾರಿಗಾನ ಬೇಕಾಯ್ತಂದ್ರೆ ನೀವು ಅಣ್ಣವ್ರಿಗೆ ಇದು ಮಾಡ್ಕೊರಿ. ಅಣ್ಣ, ನೀವು ಪ್ರತಿ ಮಂಗಳವಾರ ಸಂತೆ ಬರ್ತೀರಾ?
ಹಾ ರೀ, ಬರ್ತೀವ್ರಿ.
ಇಲ್ಲೇನು ಬರ್ತೀರಿ ಮುಂದೆ?
ಹಾ, ಬರ್ತೀವ್ರಿ.
ನೋಡ್ರಿ, ಪ್ರತಿ ಸಲ ಬರ್ತಾರೆ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ಅಣ್ಣವ್ರ ನಂಬರ್ ಸೇವ್ ಮಾಡಿ ಇಟ್ಕೊರಿ. ಯಾಕಂದ್ರೆ ಒಳ್ಳೊಳ್ಳೆ ಆಕಳ ತರ್ಲತ್ತಾರ. ಇಂಥ ಆಕಳ ನೀವು ಕಟ್ಟುವಂಥ ಮನ್ಸಿದ್ರೆ ಅಣ್ಣವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಸರಿ ಅಣ್ಣ, ತೆಗಿಯೋಣ.
ಸರಿ.